ಮದುವೆ ಮನೆಗಳಲ್ಲಿ ಅಡುಗೆ ಭಟ್ರು ಮಾಡ್ಕೊಳ್ಳೋ ಅಂತಹ ಪರ್ಫೆಕ್ಟ್ ಶಾವಿಗೆ ಪಾಯಸ ನೀವು ಕೂಡ ಮಾಡ್ಕೊಳ್ಬೇಕಾ? ಹಾಗಾದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಕೊಡೋ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ ಅದೇ ರೀತಿಯಾಗಿ ಅಷ್ಟೇ ರುಚಿಯಾಗಿ ನೀವು ಮನೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಸೌಟಲ್ಲಿ ಹಿಡಿತಾ ಇದ್ದರೆ ಶಾವಿಗೆ ಪಾಯಸ ಹಾಗೆ ಜಾರೋಗಬೇಕು, ಅಷ್ಟು ಪರ್ಫೆಕ್ಟಾಗಿ ನೀವು ಕೂಡ ಮನೇಲಿ ಮಾಡ್ಕೊಳ್ಬೋದು. ಎಲ್ಲರಿಗೂ ನಮಸ್ಕಾರ, Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಬನ್ನಿ ಹಾಗಿದ್ರೆ ತಡ ಮಾಡದೆ ಮದುವೆ ಮನೆ ಶೈಲಿಯಲ್ಲಿ ಅಡುಗೆ ಭಟ್ರು ಮಾಡೋ ಅಂತಹ ಶಾವಿಗೆ ಪಾಯಸನ ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 2.5 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎಲ್ಲದನ್ನು ಇದೇ ಅಳತೆ ಕಪ್ಪಲ್ಲಿ ತಗೊಳ್ತಾ ಹೋಗ್ತೀನಿ, ನೀವು ಕೂಡ ಒಂದೇ ಅಳತೆ ಕಪ್ಪನ್ನು ಬಳಸ್ಕೋಬೇಕಾಗತ್ತೆ. 2.5 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಈ ನೀರು ಬಿಸಿ ಆಗಬೇಕು ಚೆನ್ನಾಗಿ. ಈ ನೀರು ಬಿಸಿ ಆಗೋ ಅಷ್ಟರಲ್ಲಿ ನಾವು ಶಾವಿಗೆ ಕೂಡ ಮತ್ತು ಡ್ರೈ ಫ್ರೂಟ್ಸ್ ಕೂಡ ಹುರ್ಕೋಬೋದು. ಅದಕ್ಕೆ ನಾನು ಇದನ್ನು ಪಕ್ಕದಲ್ಲಿ ಇಟ್ಕೋತೀನಿ. ಆ ಕಡೆ ನೀರು ಕೂಡ ಬಿಸಿ ಆಗ್ತಾ ಇದೆ. ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ನಾನು 2 ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕು. ತುಪ್ಪ ಬಿಸಿ ಆದ ನಂತರ ಒಂದು 6ರಿಂದ 7 ಗೋಡಂಬಿ ಮತ್ತು ಒಂದು 6ರಿಂದ 7 ಬಾದಾಮಿನ ಮುರ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಒಂದು 30 ಸೆಕೆಂಡುಗಳ ಕಾಲ ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಇವಾಗ ಮಧ್ಯದಲ್ಲಿ ನಾನು ಒಣದ್ರಾಕ್ಷಿ ಕೂಡ ಸೇರಿಸ್ಕೋತೀನಿ. ಮುಂಚೆನೇ ನಾವು ಒಣದ್ರಾಕ್ಷಿ ಹಾಕ್ಕೊಂಡ್ಬಿಟ್ರೆ ದ್ರಾಕ್ಷಿ ಬೇಗನೆ ಫ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗೋಡಂಬಿ ಬಾದಾಮಿ ಹುರ್ಕೊಂಡ್ಮೇಲೆ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ಇದನ್ನು ಒಂದು 30 ಸೆಕೆಂಡ್ಗಳ ಕಾಲ ಹುರ್ಕೋತೀನಿ. ಇವಾಗ ಚೆನ್ನಾಗಿ ಹುರಿದಿದ್ದಾಗಿದೆ ಇದು. ನೋಡಿ, ಇಲ್ಲಿ ದ್ರಾಕ್ಷಿ ಎಲ್ಲ ದಪ್ಪ ಆಗ್ತಾ ಬರ್ತಾ ಇದೆ ನಮಗೆ. ಹಾಗೆ ಗೋಡಂಬಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ. ಇಷ್ಟು ಹುರ್ಕೊಂಡ್ರೂ ಸಾಕಾಗುತ್ತೆ. ಈ ಹುರಿದಿರೋ ಅಂತಹ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನೆಲ್ಲ ಒಂದು ಬಟ್ಲಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ತುಪ್ಪನ ಹಾಗೆ ಪಾತ್ರೆಯಲ್ಲೇ ಬಿಡ್ತಾ ಇದ್ದೀನಿ. ಬರೀ ದ್ರಾಕ್ಷಿ, ಗೋಡಂಬಿ, ಬಾದಾಮಿಯನ್ನು ತಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಅಳತೆ ಕಪ್ಪಲ್ಲಿ, ಅಂದರೆ ನಾವು ನೀರು ತಗೊಂಡಿದ್ವಲ್ಲ ಅದೇ ಅಳತೆ ಕಪ್ಪಲ್ಲಿ 1 ಕಪ್ಪಿನಷ್ಟು ಶಾವಿಗೆನ ಹಾಕೋತಾ ಇದ್ದೀನಿ. ತುಪ್ಪ ಇರೋ ಅಂತಹ ಪಾತ್ರೆಯಲ್ಲೇ ಹಾಕೋತಾ ಇದ್ದೀನಿ. ಶಾವಿಗೆನ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಶಾವಿಗೆನ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಕೈ ಆಡಿಸ್ತಾನೆ ಹುರ್ಕೋಬೇಕಾಗತ್ತೆ. ಶಾವಿಗೆಯಲ್ಲಿ 2 ರೀತಿ ಬರ್ತದೆ. ಒಂದು ಹುರಿದಿರೋ ಶಾವಿಗೆನೂ ಸಿಗುತ್ತೆ ನಿಮಗೆ, ಇಲ್ಲ ಅಂದರೆ ಹುರಿದೇ ಇರೋ ಅಂಥ ಶಾವಿಗೆನೂ ಸಿಗುತ್ತೆ. ಹುರಿದಿರೋ ಅಂಥ ಶಾವಿಗೆ ಸಿಕ್ಕರೆ ಈ ರೀತಿ ಮತ್ತೆ ಹುರ್ಕೊಳ್ಳೋದೇನು ಬೇಡ. ನೋಡಿ, ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾಯಿದೆ. ಈ ರೀತಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ನಮಗೆ. ಅಲ್ಲಿವರೆಗೂ ಶಾವಿಗೆನ ಚೆನ್ನಾಗಿ ಹುರ್ಕೋಬೇಕು. ಶಾವಿಗೆ ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ಗಂಟಾಗೋದಿಲ್ಲ ಪಾಯಸ. ಅದಕ್ಕೆ ಶಾವಿಗೆನ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಬೇಗನೂ ಬೇಯುತ್ತೆ ನಮಗೆ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಶಾವಿಗೆ ಬೇಗನೆ ಬೆಂದೋಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಇಲ್ಲಿ ಮೊದಲು ಹುರ್ಕೋಬೇಕು. ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇಷ್ಟು ಹುರ್ಕೊಂಡ್ರೂ ಸಾಕಾಗುತ್ತೆ. ಆ ಕಡೆ ನೀರು ಕೂಡ ಬಿಸಿಯಾಗಿದೆ ನಮಗೆ.
ಈ ಕಡೆ ಶಾವಿಗೆ ಕೂಡ ಬಿಸಿ ಇದೆ. ಎರಡನ್ನೂ ಕೂಡ ಬಿಸಿ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ನೀವು ನೀರನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಈ ರೀತಿ ಕೈ ಆಡಿಸ್ತಾ ಇರಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದೆಲ್ಲದನ್ನು ಮಾಡ್ಕೊಳ್ಬೇಕು. ನಾವು ನೀರನ್ನು ಬಿಸಿಗಿಟ್ಟಿದ್ವಲ್ಲ, ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಇವಾಗ ಈ ನೀರಲ್ಲೇ ನಮಗೆ ಶಾವಿಗೆ ಒಂದು ಮುಕ್ಕಾಲು ಭಾಗದಷ್ಟು ಬೇಯ್ಕೋಬೇಕು. ಅಷ್ಟರಲ್ಲಿ ನಾವು ಇಲ್ಲಿ ಹಾಲನ್ನು ಕೂಡ ಬಿಸಿ ಮಾಡ್ಕೊಳ್ಳೋಣ. ಅದೇ ಅಳತೆ ಕಪ್ಪಲ್ಲಿ 3 ಕಪ್ಪಿನಷ್ಟು ಹಾಲನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಗಟ್ಟಿ ಹಾಲನ್ನೇ ತಗೋತಾ ಇದ್ದೀನಿ. ಹಾಲಿಗೆ ಸ್ವಲ್ಪನೂ ನೀರನ್ನು ಸೇರಿಸಿಲ್ಲ. ಆ ರೀತಿಯಾಗಿ 3 ಕಪ್ಪು ಹಾಲನ್ನು ತಗೊಳ್ತಾ ಇದ್ದೀನಿ. ಈ ಹಾಲನ್ನು ಕೂಡ ನಾವು ಬಿಸಿ ಮಾಡ್ಕೊಳ್ಬೇಕು. ಆ ಕಡೆ ನಮಗೆ ನೀರಲ್ಲಿ ಶಾವಿಗೆ ಕೂಡ ಬೇಯ್ತಾ ಇದೆ. ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಬೇಯಿಸ್ಕೋಬೇಕು. ಒಟ್ಟು ನಾನಿಲ್ಲಿ ಅರ್ಧ ಲೀಟ್ರು ಹಾಲನ್ನು ಬಳಸಿದ್ದೀನಿ. 3 ಕಪ್ಪು ಅಂದರೆ ಅರ್ಧ ಲೀಟ್ರು ಹಾಲು. ಈ ಹಾಲು ಬಿಸಿ ಆಗಬೇಕೆ ಇಡಬೇಕಾಗತ್ತೆ. ನೋಡಿ, ಇಲ್ಲಿ ನಮಗೆ ಶಾವಿಗೆ ಕೂಡ ಬೇಯ್ತಾ ಇದೆ ನೀರಲ್ಲಿ. ಇನ್ನೂ ಪೂರ್ತಿಯಾಗಿ ಬೆಂದಿಲ್ಲ, ಅಂದರೆ ಮುಕ್ಕಾಲು ಭಾಗದಷ್ಟು ಇನ್ನೂ ಪೂರ್ತಿಯಾಗಿ ಬೆಂದಿಲ್ಲ ನಮಗೆ. ಇನ್ನೊಂದು ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ನಮಗೆ ಚೆನ್ನಾಗಿ ಮುಕ್ಕಾಲು ಭಾಗದಷ್ಟು ಶಾವಿಗೆ ಬೆಂದಿದೆ. ಪೂರ್ತಿಯಾಗಿ ಬೇಯಿಸ್ಕೊಂಡು ಬಿಡಬಾರ್ದು, ಯಾಕಂದರೆ ನಮಗೆ ಇನ್ನೂ ಹಾಲಲ್ಲಿ ಕೂಡ ಬೇಯಬೇಕು. ನೋಡಿ, ಇಲ್ಲಿ ಈ ರೀತಿ ಕೈಯಲ್ಲಿ ತೊಗೊಂಡಾಗ ನಾವು ಈ ರೀತಿ ಮುರಿದ್ರಷ್ಟೇ ಅದು ಮುರಿಬೇಕು, ಅದಾಗದೇ ಮುರ್ಕೋಬಾರ್ದು. ಅಷ್ಟರ ಮಟ್ಟಿಗೆ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಬಿಸಿಯಾಗಿರುವಂತಹ ಹಾಲನ್ನ ನಿಧಾನಕ್ಕೆ ಹಾಕ್ಕೊಳ್ತಾ ತಿರುಗಿಸ್ತಾ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ಳಿ. 3 ಕಪ್ಪು ಬಿಸಿಯಾಗಿರುವಂಥ ಹಾಲನ್ನು ಸೇರಿಸ್ಕೊಂಡು ಶಾವಿಗೆನ ಇವಾಗ ಬೇಯಿಸ್ಕೋಬೇಕು ಪೂರ್ತಿಯಾಗಿ. ನಮಗೆ ಮುಕ್ಕಾಲು ಭಾಗದಷ್ಟು ಆಗಲೇ ನೀರಲ್ಲಿ ಬೆಂದಿದೆ. ಇವಾಗ ಹಾಲಲ್ಲಿ ಒಂದು ಕುದಿ ಕುದಿಯೋವರೆಗೂ ಕುದಿಸ್ಕೋಬೇಕಾಗತ್ತೆ. ಆವಾಗ ನಮಗೆ ಪಾಯಸ ರುಚಿ ಅನಿಸುತ್ತೆ. ಈ ಹಾಲಲ್ಲಿ ಚೆನ್ನಾಗಿ ಶಾವಿಗೆ ಬೆಂದರೆ ಚೆನ್ನಾಗಿ ರುಚಿ ಅನಿಸುತ್ತೆ. ನೋಡಿ, ಇಲ್ಲಿ ಒಂದು ಕುದಿ ಬರ್ತಾ ಇದೆ. ಈ ರೀತಿ ಒಂದು ಕುದಿ ಬಂದಾಗ ಅದೇ ಅಳತೆ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಕರ್ಗೋ ಅಷ್ಟು ನಾವು ಬಿಸಿ ಮಾಡಿಕೊಂಡ್ರೂ ಸಾಕಾಗುತ್ತೆ. ನಮಗೆ ಶಾವಿಗೆ ಆಗಲೇ ಪೂರ್ತಿಯಾಗಿ ಬೆಂದಿರೋದ್ರಿಂದ ಸಕ್ಕರೆ ಕರ್ಗೋ ಅಷ್ಟು ಕುದಿಸ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಇಲ್ಲಿ ಒಂದು ಕುದಿ ಬರ್ತಾ ಇದೆ. ಇವಾಗ ನಮಗೆ ಸಕ್ಕರೆ ಕೂಡ ಚೆನ್ನಾಗಿ ಕರ್ಗಿದೆ. ಇಷ್ಟು ಕರ್ಗಿದ್ರೆ ಸಾಕಾಗತ್ತೆ. ಇವಾಗ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು 1 ಚಮಚದಷ್ಟು ಏಲಕ್ಕಿ ಪುಡಿ ಮತ್ತು 1 ಪಿಂಚಿನಷ್ಟು ಕೇಸರಿ ದಳನ ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ದ್ರಾಕ್ಷಿ ಗೋಡಂಬಿ ಹಾಕಿರೋದು ವಿಡಿಯೋ ಅಷ್ಟು ಸರಿಯಾಗಿ ಬಂದಿಲ್ಲ, ನೀವು ನೋಡಿಬಿಟ್ಟು ಎಲ್ಲದನ್ನು ಸೇರಿಸ್ಕೊಳ್ಳಿ. ಇವಾಗ ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದಾಗ ನೀವು ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಯಾಕಂದರೆ ಶಾವಿಗೆ ಪಾಯಸ ನಮಗೆ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ, ಅದಕ್ಕೋಸ್ಕರ ತುಂಬ ಗಟ್ಟಿ ಆಗೋವರೆಗೂ ಕುದಿಸ್ಕೋಬಾರ್ದು. ಈ ಕನ್ಸಿಸ್ಟೆನ್ಸಿಲಿ ಇರುವಾಗಲೇ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದು 20 ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ನೋಡಿ, ಇಲ್ಲಿ 20 ನಿಮಿಷ ಆದಮೇಲೆ ನಾನು ನಿಮಗೆ ಪಾಯಸನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಆ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ನಮಗೆ ಶಾವಿಗೆ ಪಾಯಸ ರೆಡಿಯಾಗಿದೆ. ಈ ರೀತಿ ಒಂದ್ಸರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಪಾಯಸ ತಣ್ಣಗಾದ ನಂತರವೂ ಕೂಡ ಗಟ್ಟಿಯಾಗಿಲ್ಲ, ತೆಳ್ಳಗೂ ಕೂಡ ಇಲ್ಲ, ಕರೆಕ್ಟ್ ಹದದಲ್ಲಿದೆ. ಈ ರೀತಿ ಸೌಟಲ್ಲಿ ಎತ್ಕೊಂಡಾಗ ಪಾಯಸ ಜಾರಿ ಬೀಳ್ತಾ ಇದೆ. ಈ ಹದದಲ್ಲಿ ಇದ್ದರೆ ಪರ್ಫೆಕ್ಟಾಗಿ ಅಡುಗೆ ಭಟ್ರು ಮಾಡೋ ಶೈಲಿಯಲ್ಲಿ ನೀವು ಕೂಡ ರೆಡಿ ಮಾಡ್ಕೊಳ್ಬೋದು. ಈ ವಿಧಾನನ ನೀವು ಕೂಡ ಫಾಲೋ ಮಾಡಿ. ನೀವು ತಣ್ಣಗಾದ ನಂತರನೂ ತಿನ್ಬೋದು, ಇಲ್ಲ ಬಿಸಿ ಇರುವಾಗಲೂ ಕೂಡ ತಿನ್ಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸ್ಗೆ ಎಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.